ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಬಂದು ಹಾಗೇನೆ ಸ್ವಲ್ಪ ಆರ್ಡರ್ಸ್ ಎಲ್ಲ ಮಾಡಿದೆ. ತುಂಬ ಆರ್ಡರ್ಸ್ ಬರ್ತಾ ಇದೆಯಲ್ಲ, ಹಾಗಾಗಿ ಬೇಗ ಬೇಗ ಅವ್ರಿಗೂ ಕೂಡ ಲೇಟ್ ಆಗಬಾರ್ದಲ್ವ. ಆವಾಗ ಆರ್ಡರ್ ಮಾಡಿರೋರು ಅವಾಗವಾಗ ತಲುಪಿಸ್ಬಿಡ್ಬೇಕು. ಅದಕ್ಕೋಸ್ಕರ ಆರ್ಡರ್ಸ್ನ ಮಾಡಿದ್ನಲ್ಲ, ಹಾಗೇನೆ ಆರ್ಡರ್ಸ್ ಅದು ಇವಾಗ ತಾನೇ ಬಂತು ನನಗೆ. ಹಾಗಾಗಿ ನಿಮಗೆ ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ. ಜಸ್ಟ್ ನಾನು ಕಳಿಸ್ತೀನಿ, ನೀವು ತೊಗೋತೀರಾ ಅಷ್ಟರಲ್ಲೇ ಇರುತ್ತೆ. ಬಟ್ ನಾನು ಹೇಗೆ ಅದನ್ನೆಲ್ಲ ಪ್ಯಾಕಿಂಗ್ ಮಾಡ್ತೀನಿ ಅನ್ನೋದು ನಿಮಗೂ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ನೋಡಿ ಈ ಥರ ಬಬಲ್ ರ್ಯಾಪ್ ನನಗೆ ತುಂಬ ಬೇಕಾಗುತ್ತೆ. ಈ ಬಬಲ್ ರ್ಯಾಪು ಇದು ನನಗೆ ತುಂಬ ಬೇಕಾಗುತ್ತೆ. ಹಾಗಾಗಿ ಬಬಲ್ ರ್ಯಾಪ್ನ ತರಿಸ್ಕೋಬೇಕಾಗುತ್ತೆ. ಮತ್ತು ಪ್ಯಾಕಿಂಗ್ ಕವರು, ಈ ಥರ ಪ್ಯಾಕಿಂಗ್ ಕವರು, ಮತ್ತು ಇದಕ್ಕಿಂತ ದೊಡ್ಡ ಕವರ್ನು ಬೇಕಾಗುತ್ತೆ. ಯಾಕಂದರೆ ಒಬ್ಬೊಬ್ಬರು 3 3 4 2 ಆ ಥರ ತರಿಸ್ಕೊಳ್ಳೋರಿಗೆಲ್ಲ ಇನ್ನೂ ದೊಡ್ಡ ಕವರ್ ಬೇಕಾಗುತ್ತೆ. ಇದು ಬಂದು ಸಿಂಗಲ್ಗೆ ಬೇಕು ಅನ್ನೋರಿಗೆ ಈ ಕವರ್ ಬಂದು ಈ ಥರ ಪ್ಲಾಸ್ಟರ್ ಕೂಡ ಬೇಕಾಗುತ್ತೆ. ಪ್ಲಾಸ್ಟರ್ ಮತ್ತು ಸ್ಕೆಚ್ ಪೆನ್ನು ಬರ್ಕೊಳ್ಳೋಕ್ಕೆ, ಮತ್ತು ಇದಕ್ಕೆ ಬಂದು ಏನು ಹೇಳೋದು ಸ್ಕೇಲ್ ಬೇಕಾಗುತ್ತೆ. ಎಷ್ಟಿದೆ ವೆಯ್ಟು ಏನು ಅಂತ ಇದು ಮಾಡೋಕ್ಕೆ ಸ್ಕೇಲ್ ಬೇಕು, ಎಲ್ಲನೂ ಕೂಡ ಬೇಕು. ಅದನ್ನೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಇವಾಗ ಅರ್ಜೆಂಟಿಗೆ ತೋರ್ಸೋಕ್ಕಾಗಲ್ಲ, ಜಸ್ಟ್ ಬಂತಲ್ಲ ಇವಾಗ. ಹಾಗಾಗಿ ಯಾರೂ ಕೂಡ ತೊಗೊಂಡು ಬರಲ್ಲ ಈ ಚೀಲನ. ಯಾಕೆ ಅಂತ ಹೇಳ್ತೀನಿ, ಇದು ಬಂದು ನಮಗೆ 50 kg 60 kg ಆ ಥರ ಒಟ್ಟಿಗೆನೆ ನಮಗೆ ಕೊಡೋದು, 100 kg ಆ ಥರ ಒಟ್ಟಿಗೆನೆ ನಮಗೆ ಕೊಡೋದು. ಹಾಗಾಗಿ ಯಾರೂ ಕೂಡ ಅಷ್ಟು ವೆಯ್ಟು ತೊಗೊಂಡು ಬರಲ್ಲ. ನನ್ನ ಹಸ್ಬೆಂಡ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ, ಏನು ಹೇಳಿದ್ರು ಕಡಿಮೆನೇ. ಹಾಗಾಗಿ ಪಾಪ ಅವ್ರು ತಗೊಂಡು ಬರ್ತಾರೆ, ಹುಡುಗರ ಹತ್ರ ಕೊಟ್ಟು ಕಳಿಸ್ತಾರೆ. ತುಂಬಾ ಬೇಜಾರಾಗುತ್ತೆ. ಅವ್ರು 1 ರೂಪಾಯಿನೂ ಕೂಡ ಅಮೌಂಟ್ ಈಸ್ಕೊಳ್ಳಲ್ಲ. ಆದರೂ ಕೂಡ ಹೇಳ್ತಿರಲ್ಲ ನೀವು, ಯಾರೋ ಒಬ್ಬರು ನೆನ್ನೆ ಕಮೆಂಟ್ ಹಾಕಿದ್ರು ನನಗೆ, ಸರಿನಾ? ಅವರು ನನಗೆ ಮಾತ್ರ ಕಾಣಿಸ್ತಲ್ಲ, ಬೇರೆಯವ್ರಿಗೆಲ್ಲ ಕಮೆಂಟ್ ಹಾಕ್ತಿದ್ದೀರಾ ನೋಡಿ. ಇಷ್ಟೆಲ್ಲ ವೆಯ್ಟು ನಾವು ಎತ್ಕೊಂಡು ಬರಬೇಕು, ಇದನ್ನೆಲ್ಲ ತರಿಸಿಡ್ಬೇಕು, ಮತ್ತು ತೋರಿಸ್ತೀನಿ ಹೋಗ್ತಾ ಹೋಗ್ತಾ ಎಷ್ಟೆಲ್ಲ ಕಷ್ಟ ಇದೆ ಅಂತ. ಮತ್ತು ಅಡ್ರೆಸ್ ಕೂಡ ನಾನು ಪ್ರಿಂಟ್ ಮಾಡಿಸಲ್ಲ, ನನ್ನ ಅಡ್ರೆಸ್ ಮಾತ್ರ ಪ್ರಿಂಟ್ ಆಗಿರುತ್ತೆ. ಇನ್ನು ನಿಮ್ಮೆಲ್ಲರ ಅಡ್ರೆಸ್ಸು ಕೂಡ ನಾನು ಒಬ್ಬಳೇ ಕೂತ್ಕೊಂಡು ಬರೀಬೇಕು. ದಿನಕ್ಕೆ 20, 30, 50 ಎಷ್ಟೇ ಆರ್ಡರ್ಸ್ ಬಂದರೂ ಕೂಡ ಒಬ್ಬಳೇ ಕೂತ್ಕೊಂಡು ಸಂಜೆವರೆಗೂ 3 ಗಂಟೆ ಟೈಮ್, 4 ಗಂಟೆ ಟೈಮ್ ಆದರೂ ಆಗೋಗುತ್ತೆ. ಅಷ್ಟೊತ್ತವರೆಗೂ ಕೂತ್ಕೊಂಡು ನಾನು ಒಬ್ಬಳೇ ಬರೀಬೇಕಾಗುತ್ತೆ ಕೂತ್ಕೊಂಡು. ಮತ್ತು ಈ ಕಲ್ಲು ನೋಡಿ, ಸ್ಫಟಿಕ ಬಂದು ಯಾವತ್ತೂ ಕೂಡ ಒರ್ಜಿನಲ್ ಸ್ಫಟಿಕನೇ ತಗೋಬೇಕಾಗುತ್ತೆ, ಸರಿನಾ? ಇದರಲ್ಲಿ ತುಂಬ ವೆರೈಟಿ ನಿಮಗೆ ಸಿಗುತ್ತೆ, ನಿಮಗೆ ತುಂಬ ವೆರೈಟಿ ಸಿಗುತ್ತೆ ಸ್ಫಟಿಕ. ಆದರೆ ಒರ್ಜಿನಲ್ ತೊಗೊಂಡು ಬರಬೇಕು. ಬಂದ ತಕ್ಷಣ ಅಂಗಡೀಲಿ ಹಾಗೆ ಕಟ್ಬಿಡೋದಲ್ಲ, ಇದಕ್ಕೆ ಏನು ಮಾಡಬೇಕು, ಎತ್ತ ಮಾಡಬೇಕು ಎಲ್ಲನೂ ಮಾಡಿದ್ರ ಮೇಲೆ ಇದಕ್ಕೆ ಶಕ್ತಿ ಜಾಸ್ತಿ ಆಗೋದು. ಆವಾಗಲೇ ಪಾಸಿಟಿವ್ ಆಗಿ ನಮ್ಮನೆ ಇರೋದು. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಬೇಕು, ದೃಷ್ಟಿ ಹೋಗಬೇಕು, ಮತ್ತು ಏನೆಲ್ಲ ನಮ್ಮನೇಲಿ ಕಷ್ಟಗಳಿದೆ, ಹಣಕಾಸಿನ ಸಮಸ್ಯೆ ಇದೆ, money attraction ಆಗಬೇಕು ಅಂತ ಹೇಳಿದ್ರೆ, ಇದೆಲ್ಲ ಹೋಗಬೇಕು ಅಂತ ಹೇಳಿದ್ರೆ ಅದರದ್ದೇ ಆದ ವಿಧಾನಗಳಿದೆ. ಅದನ್ನು ನಾನು ಮಾಡಿ ನಿಮಗೆ ಕಳಿಸ್ತಾ ಇರೋದು, ಸುಮ್ಮನೆ ತಂದ ತಕ್ಷಣ ಹಾಗೆ ಕಳಿಸ್ತಾ ಇಲ್ಲ, ಸರಿನಾ? ಅದಕ್ಕೇನು ಚಾರ್ಜಸ್ಸು ಕೂಡ ನಾನು ತಗೊಳ್ಳಲ್ಲ. ನನ್ನ ನಂಬಿ ನೀವು ಕೇಳಿದ್ದೀರಾ, ಅದಕ್ಕೋಸ್ಕರ ನನ್ನ ಕಡೆಯಿಂದ ಒಂದು ಚಿಕ್ಕ ಸೇವೆ ಅಂತ ತಿಳ್ಕೊಳ್ಳಿ. ಅದಕ್ಕೇನು ಚಾರ್ಜಸ್ ತಗೋತಿದ್ದೀನಿ ಅಂತ ಅನ್ಕೋಬಿಡಿ. ಜಸ್ಟ್ ನಿಮಗೆ ಈ ರ್ಯಾಪಿಂಗು, ಈ ಪ್ಯಾಕಿಂಗ್ ಕವರು, ಈ ಕಲ್ಲು ನಾನು ತೊಗೊಂಡು ಬರೋ ಚಾರ್ಜು, ಶಿಪ್ಪಿಂಗ್ ಚಾರ್ಜು ಅಷ್ಟರಲ್ಲೇ ನಿಮ್ದಾಗೋಗುತ್ತೆ. ನೀವೇ ಬೇಕಾದರೆ ಲೆಕ್ಕ ಹಾಕೊಳ್ಳಿ, ಇಷ್ಟು ಅಮೌಂಟಿಗೆ ಯಾರು ಕೊಡ್ತಾರೆ ಅಂತ. ಯಾರು ಕೂಡ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ನನ್ನ ಹತ್ರ ತಗೊಂಡಿರೋರಿಗೆ ಎಷ್ಟು ಜನಕ್ಕೆ ಒಳ್ಳೆಯದಾಗಿದೆ, ಎಷ್ಟು ಜನಕ್ಕೆ ಒಳ್ಳೆಯದಾಗಿದೆ, ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ನನಗೆ ಖುಷಿನೂ ಆಗುತ್ತೆ. ಸ್ವಲ್ಪ ಜನ ನಿನ್ನೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಅದಕ್ಕೋಸ್ಕರ ನಾನು ಅವರಿಗೆ ಮಾತ್ರ ಹೇಳ್ತಾ ಇರೋದು. ನೀವು ಬುದ್ಧಿವಂತರಾಗಿದ್ದರೆ ಇಷ್ಟು ಹೇಳ್ತಾ ಇರಲಿಲ್ಲ. ನಿಮಗೆ 50 ರೂಪಾಯಿಗೆ ಸಿಗುತ್ತೆ, 60 ರೂಪಾಯಿಗೆ ಸಿಗುತ್ತೆ, ಅದಲ್ಲದೆ ನಾನು 600 ರೂಪಾಯಿ ತೊಗೋತಾ ಇದ್ದೀನಂತೆ ಅಂತ ಹೇಳ್ತಾ ಇದ್ದಾರೆ ಅವರು. ನಾನು ಯಾರಿಗೂ ಕೂಡ 1 ರೂಪಾಯಿನೂ ಕೂಡ ಜಾಸ್ತಿ ತೊಗೊಂಡಿಲ್ಲ, ಸರಿನಾ? 1 ರೂಪಾಯಿನೂ ಕೂಡ ನಾನು ಜಾಸ್ತಿ ತೊಗೊಂಡಿಲ್ಲ. ಅವರಾಗಿ ಅವರು ಪ್ರೀತಿಯಾಗಿ ಕೊಟ್ಟರೂ ಕೂಡ ನಾನು ಏನು ಮಾಡ್ತೀನಿ, ಅದಕ್ಕೆ ಎಕ್ಸ್ಟ್ರಾ ಸ್ಫಟಿಕ ಕಲ್ಲನ್ನು ಸೇರಿಸಿ ಕೊಟ್ಟಿರ್ತೀನಿ. ಮತ್ತು ಅವ್ರಿಗೆ ಹೇಳಿರ್ತೀನಿ, ನನಗೆ ಹಣ ಬೇಡ, ಅದೇ ಅಮೌಂಟಿಗೆ ನಿಮಗೆ ಎಕ್ಸ್ಟ್ರಾನೇ ಹಾಕಿ ಕಳಿಸಿದ್ದೀನಿ ಅಂತ ಹೇಳಿರ್ತೀನಿ ಕೂಡ. ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ನಾನು ಈಸ್ಕೊಂಡು ನಾನು ಇಲ್ಲ ಅಂತ ಹೇಳಲ್ಲ, ಈಸ್ಕೊಂಡಿದ್ದೀನಿ ನಾನು. ಅಂದರೆ ನಾನು ಈಸ್ಕೊಂಡಿದ್ದೀನಿ ಅಂತ ನಾನು ಕೇಳೋಕ್ಕಿಂತ ಮುಂಚೆನೇ ಅವ್ರು ಹಾಕಿರ್ತಾರೆ. ಅದಾದಮೇಲೆ ನಾನು ವಾಪಸ್ ಕೊಡಿ ಅಂದರೆ ನಂಬರ್ ಕೊಡಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಎಕ್ಸ್ಟ್ರಾ ಸ್ಫಟಿಕ ಕಲ್ಲನ್ನು ಹಾಕ್ಬಿಟ್ಟು ಈ ಥರ ಮಾಡಿ ಅಂತ ಅವ್ರಿಗೆ ಏನೇನು ಮಾಡಬೇಕು ಅದನ್ನು ಅವ್ರಿಗೆ ಹೇಳ್ಕೊಡ್ತೀನಿ. ನೋಡಿ, ಅದು ಕಲ್ಲು ಅಷ್ಟು ದಪ್ಪ ಕಲ್ಲು, 10 kg 20 kg ಆ ಥರ ಕಲ್ಲು ಬರುತ್ತೆ. ನಿಮಗೆ ವೀಡಿಯೋದಲ್ಲಿ ಸಣ್ಣ ಕಾಣಿಸ್ತಾ ಇರ್ಬೋದು, 10 kg 20 kg 15 kg ಅಷ್ಟು ದಪ್ಪ ದಪ್ಪ ಕಲ್ಲು ಬರುತ್ತೆ. ಅದನ್ನು ನಾವು ಕ್ಲೀನಾಗಿ ಅದನ್ನು ಒಡೆದು 1 kg ಅಷ್ಟು ನಿಮಗೆ ಏನು ಬೇಕು, 3/4 kg ಅರ್ಧ kg ಅಷ್ಟು ಏನೇನಕ್ಕೆ ಬೇಕು, ಆಟೋಗೆ, ಗಾಡಿಗೆ, ನಿಮಗೆ ಶಾಪಿಗೆ, ಮನೆಗೆ ಯಾವುದಕ್ಕೆ ಬೇಕೋ ಆ ಸೈಜ್ಗೆ ನಾವು ಮಾಡಿ ಅದನ್ನು ನಿಮಗೆ ಕೊಡಬೇಕಾಗುತ್ತೆ. ಈ ಥರ ರ್ಯಾಪಿಂಗ್ ಮಾಡಬೇಕು, ಇದು ಫುಲ್ಲು ರ್ಯಾಪಿಂಗ್ ಮಾಡಬೇಕು. ಅದಾದಮೇಲೆ ನಾನು ದುವಾ ಮಾಡಿ ಅದಕ್ಕೆ ನಾನು ಓದಿ 101 ಸತಿ ಓದಿ ನಮಾಜ್ ಮಾಡಿ ಅದಕ್ಕೆ ಸಾಕಷ್ಟು ನಂದು ಕೂಡ ಕೆಲಸಗಳಿದೆ, ಅದನ್ನೆಲ್ಲ ಮಾಡಿ ಅದಾದಮೇಲೆ ನಂತರ ನಿಮಗೆ ಇದನ್ನು ಕಳಿಸೋದು, ಸರಿನಾ? ಸುಮ್ಮನೆ ಯಾರ್ಯಾರೋ ಕಮೆಂಟನ್ನು ಹಾಕ್ಬಿಡೋದಲ್ಲ ತಾಯಿ. ಸುಮ್ಮನೆ ಅಂಗಡಿಯಿಂದ ತಂದು ಕೊಡೋಗಿದ್ರೆ ನಾನು ಈಸಿಯಾಗಿ ಕೊಟ್ಬಿಡ್ಬೋದಾಗಿತ್ತು. ತಂದು ಹಂಗೆ ಕೊಡೋಗಿದ್ರು ಎಷ್ಟೋ ಜನಕ್ಕೆ ಒಳ್ಳೇದು ಕೂಡ ಆಗ್ತಾ ಇರಲಿಲ್ಲ ಅಲ್ವಾ? ಸುಮ್ಮನೆ ಅಂಗಡಿಯವರೇ, ನಿಮಗೆ ಎಕ್ಸಾಂಪಲ್ ಹೇಳ್ತೀನಿ, ಅಂಗಡಿಯವರೇ ನನ್ನ ಹತ್ರ ತೊಗೊಂಡಿದ್ದಾರೆ, ಅವ್ರ ಹತ್ರ ನಾವು ತೊಗೊಬರ್ತೀವಿ ಒಟ್ಟಿಗೆನೆ 50 kg 100 kg ಆ ಥರ. ಅವರು ನನ್ನ ಹತ್ರ ನಿಮ್ಮ ಕೈಯಿಂದ ಕೊಡಿ, ಇಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂತಿದ್ದೀರಾ ಅಂತ ಈಸ್ಕೊಂಡು ಅವ್ರಿಗೂ ಕೂಡ ಒಳ್ಳೆ ವ್ಯಾಪಾರ ಆಗ್ತಾ ಇದೆ, ಒಳ್ಳೆ ಸಕ್ಸಸ್ ಕಾಣಿಸ್ತಾ ಇದ್ದಾರೆ, ಕಾಣ್ಕೋತಾ ಇದ್ದೀರಾ. ದಿನ ದಿನಕ್ಕೆ ಏನು ಹೇಳೋದು, 1,000, 500, 1,500 ಹಾಗೆ ದುಡಿತಾ ಇದ್ರಂತೆ. ಇವಾಗ ಆ ಸ್ಫಟಿಕ ಕಟ್ಟಿದ ಮೇಲಿಂದ ಅವರು ದಿನಕ್ಕೆ 5,000, 7,000 ಆ ಥರ ದುಡಿತಾ ಇದ್ದಾರಂತೆ ದಿನಕ್ಕೆ. ಈ ಸ್ಫಟಿಕ ಕಟ್ಟಿದ ಮೇಲೆ ಅವರು ಎಷ್ಟೆಲ್ಲ ನಮಗೆ ಖುಷಿಯಾಗುತ್ತೆ ಅಲ್ವಾ. ಅವ್ರು ಹೇಳ್ತಾರೆ, ನನಗೆ ನಿಮ್ಮಿಂದ ಇಷ್ಟ ಆಗಿದೆ, ನೀವು ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಒಂದ್ಸತಿ ಅಂತೆಲ್ಲ ಹೇಳ್ತಾರೆ. ಅಷ್ಟು ಪ್ರೀತಿ ಇದೆಯಲ್ಲ, ಅಷ್ಟೇ ಸಾಕು. ಒಂದಿನ ನೋಡೋದ ನೋಡಿ. ಮತ್ತೆ ಇನ್ನೆಲ್ಲ ಇದೆಲ್ಲ ಮೋಸ, ಇದೆಲ್ಲ ಸುಳ್ಳು, ಇದು ಆನ್ಲೈನ್ ಅನ್ನೋದು ಫುಲ್ಲು ಫೇಕ್ ಇದು ಅಂತೆಲ್ಲ ಹೇಳ್ತೀರಲ್ಲ ನೋಡಿ. ಇದೆಲ್ಲ ನಾನು ಪೋಸ್ಟ್ ಮುಖಾಂತರನೇ ನಿಮಗೆ ಕಳಿಸೋದು, ಪೋಸ್ಟ್ ಮುಖಾಂತರನೇ ಕಳಿಸೋದು. ಅದ್ರ ಚೀಟಿಗಳು ಪ್ರತಿಯೊಂದು ಚೀಟಿನ ನಾನು ಇಟ್ಟಿರ್ತೀನಿ, ಪ್ರತಿಯೊಂದು ಬಿಲ್ ಕೂಡ ನಾನು ಇಟ್ಟಿರ್ತೀನಿ, ಯಾವುದು ಕೂಡ ಮಿಸ್ ಮಾಡೋಕೆ ಬಿಡಲ್ಲ. ಯಾಕೆಂದರೆ ಎಲ್ಲರೂ ಪಾಪ ಅಷ್ಟು ಕಷ್ಟಪಟ್ಟು ಹಣನ ಹಾಕಿರ್ತೀರ, ನನ್ನನ್ನು ನಂಬಿ ನೀವು ತೊಗೊಂಡಿರ್ತೀರ ಅಲ್ವಾ. ಹಾಗಾಗಿ ಯಾರಿಗೂ ಕೂಡ ಮೋಸ ಆಗಬಾರ್ದು. ಒಂದು ಮಿಸ್ ಆದರೂ ಕೂಡ ನಾನು ಚೆಕ್ ಮಾಡಿ ನಿಮಗೆ ಎಲ್ಲಿದೆ ಏನು ಇಲ್ಲ, ನನಗೆ ರಿಟರ್ನ್ ಬಂದಿರುತ್ತೆ, ಇಲ್ಲ ನಿಮ್ಗೆ ಹೋಗಿರುತ್ತೆ ಅಷ್ಟೇ. ಅದನ್ನು ಚೆಕ್ ಮಾಡಿ.